ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸುಸ್ವಾಗತ. ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಯಿತು. ನಮ್ಮ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸರ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಒಂದು ಆಸಕ್ತಿದಾಯಕ ನೇತೃತ್ವದಲ್ಲಿ ಅತ್ಯಂತ ಗುಣಮಟ್ಟದ ಉತ್ಕೃಷ್ಟ ನ್ಯಾಕ್ ಎ ಪ್ಲಸ್ ತೆಗೆದುಕೊಂಡಂತಹ ವಿಶ್ವವಿದ್ಯಾಲಯ ಆಗಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಅರವತ್ತೈದು ಪ್ರೋಗ್ರಾಮ್ಗಳಿವೆ. ಅದರಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಪ್ರೋಗ್ರಾಮ್ಸ್ ಇದೆ, ಅನೇಕ ಗ್ರ್ಯಾ ಪೋಸ್ಟ್ ಗ್ರ್ಯಾಜುಯೇಟ್ ಪ್ರೋಗ್ರಾಮ್ಸ್ ಇದೆ ಹಾಗೂ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಇದೆ. ಹಾಗೆಯೇ ಹತ್ತು ಆನ್ಲೈನ್ ಪ್ರೋಗ್ರಾಮ್ಸ್ಗಳು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮಲ್ಲಿರ್ತಕ್ಕಂಥ ಬೋಧಕ ಸಿಬ್ಬಂದಿಗಳು ನುರಿತವರಾಗಿದ್ದು ಅವರು ಪಾಠ ಪ್ರವಚನ ಮತ್ತು ಅವರು ಬರೆದಿರ್ತಕ್ಕಂಥ ಸ್ಟಡಿ ಲರ್ನಿಂಗ್ ಮೆಟೀರಿಯಲ್ಸು ಭಾಳಷ್ಟು ಎಕ್ಸ್ಪರ್ಟ್ಸ್ಗಳನ್ನ ಕರೆಸಿ ಅವರು ಕೂಡ ಇನ್ವಾಲ್ವ್ ಆಗಿ ಬರೆದಿದ್ದಾರೆ. ಇದು ಬಹುಶಃ K A S I A S ಲೆವೆಲ್ನವರು ನಮ್ಮ ಸ್ಟಡಿ ಲರ್ನಿಂಗ್ ಮೆಟೀರಿಯಲ್ಸ್ ತೊಗೊಂಡು ಓದುವಷ್ಟು ಉತ್ಕೃಷ್ಟವಾಗಿದೆ. ಅಷ್ಟೇ ಅಲ್ಲದೆ ಪಾಠಗಳನ್ನು ಕೂಡ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಬಹಳ ಉತ್ತಮ ಗುಣಮಟ್ಟದ ಪಾಠ ಪ್ರವಚನಗಳನ್ನು ಅವರು ವಿಡಿಯೋ ಮುಖಾಂತರ, DRUSHYAVAHINI ಮುಖಾಂತರ ಯೂಟ್ಯೂಬ್ನಲ್ಲಿ ಕೊಡ್ತಾಯಿದ್ದೀವಿ. ಸೊ ಹೀಗಾಗಿ ಬರೀ ಬೋಧಕ ಸಿಬ್ಬಂದಿಗಳಷ್ಟೇ ಅಲ್ಲ, ನಮ್ಮಲ್ಲಿ ಅನೇಕ ಬೋಧಕೇತರ ಸಿಬ್ಬಂದಿಗಳು admission, academic, dean study centre ಅಂತ ಇದ್ದಾರೆ. ಆ ಒಂದು ಸ್ಟಡಿ ಸೆಂಟ್ರ್ ಏನಿದೆ, ಯಾಕೆಂದರೆ ನಮ್ಮಲ್ಲಿ ಮೂವತ್ತೈದು ಪ್ಲಸ್ ನಮ್ಮ ಮೈಸೂರನ್ನೂ ಸೇರಿದಂಗೆ ಮೂವತ್ತಾರು ರೀಜನಲ್ ಸೆಂಟರ್ಸ್ ಇವೆ. ಸೊ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲೂ ನಾವು ಈಗ ರೀಜನಲ್ ಸೆಂಟರ್ಸ್ ತೆಗೆದಿರೋದ್ರಿಂದ ತಾವುಗಳು ಯಾವುದೇ ರೀಜನಲ್ ಸೆಂಟರ್ನಲ್ಲಿ ಅಡ್ಮಿಷನ್ ಆಗ್ಬೋದು. ಈಗ ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಆವೃತ್ತಿಯ ಪ್ರವೇಶಾತಿ ಪ್ರಾರಂಭ ಆಗಿದೆ. ಇನ್ನೂ ಮೂರು ತಿಂಗಳುಗಳ ಕಾಲ ಈ ಪ್ರವೇಶಾತಿ ಇರುತ್ತೆ. ತಾವು ಸಾವಕಾಶವಾಗಿ ಪ್ರವೇಶಾತಿಯನ್ನು ಈ ಬಾರಿ ಪಡೆದುಕೊಂಡ್ರೆ ಡಿಗ್ರಿ ಆಗ್ಬೋದು, ಹೈಯರ್ ಎಜುಕೇಷನ್ ಇನ್ನು ಪೋಸ್ಟ್ ಗ್ರ್ಯಾಜುಯೇಷನ್ ಡಿಗ್ರಿ ಆಗ್ಬೋದು. ಅದಾದ ನಂತರ ಪಿ ಎಚ್ ಡಿಗೂ ಕೂಡ ನಮ್ಮಲ್ಲಿ ಅವಕಾಶ ಇದೆ. Distance mode P H D ಇರೋಲ್ಲ, ರೆಗ್ಯುಲರ್ ಪಿ ಎಚ್ ಡಿನೇ ಇರ್ತಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಾಗೆ ಅನೇಕ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸಸ್ ಇದೆ. ಆಮೇಲೆ ವಿಶೇಷವಾಗಿ U G C dual degree programme ಅಂತೇಳಿ ನಾವು ರೆಗ್ಯುಲರ್ ಅಥವಾ ಕನ್ವೆನ್ಷನಲ್ ಯೂನಿವರ್ಸಿಟಿನಲ್ಲಿ ಏನು ಓದ್ತಾ ಇದ್ದೀರಾ ಅವ್ರಿಗೆ ಹೆಚ್ಚುವರಿಯಾಗಿ ನಮ್ಮಲ್ಲೂ ಕೂಡ ಡಿಸ್ಟೆನ್ಸ್ ಎಜುಕೇಷನಲ್ಲಿ ಇನ್ನೊಂದು ಡಿಗ್ರಿ ಮಾಡ್ಕೊಳ್ತಕ್ಕಂಥ ಅವಕಾಶ ಇದೆ. ಯಾರು ಬೇಕಾದರೂ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಪ್ರೋಗ್ರಾಮ್ಗಳನ್ನ ತಗೊಳ್ಬೋದು. ಬಹಳ ಈ ಸಮುದಾಯಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಏನು ಅಗತ್ಯ ಇದೆ ಅದರ ಒಂದು ಆಧಾರದ ಮೇಲೆ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಡೆಸ್ಕೊಳ್ತಾ ಬರ್ತಿದ್ದೀವಿ. ಎಲ್ಲದಕ್ಕೂ ಯು ಜಿ ಸಿಯಿಂದ ಪರ್ಮಿಷನ್ ಇದೆ ಹಾಗೂ ಬೇಕಾದಂಥ ಎಲ್ಲ ಸುಸಜ್ಜಿತವಾದ ಕಟ್ಟಡಗಳು, ಸುಸ ಎಲ್ಲ ನುರಿತಂತಹ ಸಿಬ್ಬಂದಿ ವರ್ಗದವರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ನಮ್ಮಲ್ಲಿರೋದ್ರಿಂದ ಅಡ್ಮಿಷನ್ ಇರ್ಬೋದು, ಅಕಾಡೆಮಿಕ್ ಇರ್ಬೋದು, ಎಕ್ಸಾಮಿನೇಷನ್ ಇರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಸಫಲರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ತಮಗೆಲ್ಲ ಆಶ್ಚರ್ಯ ಆಗ್ಬೋದು, ಯಾವುದೇ ಕನ್ವೆನ್ಷನಲ್ ಯೂನಿವರ್ಸಿಟಿ ಡಿಗ್ರಿಗಿಂತ ಮುಕ್ತ ವಿಶ್ವವಿದ್ಯಾಲಯ ಡಿಗ್ರಿಗಳು ಯಾವುದೇ ರೀತಿ ಭಿನ್ನವಾಗಿಲ್ಲ ಅಂತಕ್ಕಂಥದ್ದು ಯು ಜಿ ಸಿಯಿಂದನೇ ಒಂದು ಆದೇಶ ಹೊರಟಿದೆ. ಇದನ್ನೆಲ್ಲ ನಾವು ಗಮನಿಸಿದಾಗ ನಾವು ಯಾಕೆ ಕೆಲಸ ಮಾಡಿಕೊಂಡು ಮನೆಯಲ್ಲಿದ್ದುಕೊಂಡು ಆಸಕ್ತಿಯಿಂದಾಗಿ ನಮ್ಮಲ್ಲಿ ಎಪ್ಪತ್ತು ವರ್ಷ ಮೇಲ್ಪಟ್ಟ ಎಂಬತ್ತು ವರ್ಷ ಆಗಿರ್ತಕ್ಕಂಥ ಹಿರಿಯರು ಕೂಡ ನಮ್ಮಲ್ಲಿ ವಿದ್ಯಾಭ್ಯಾಸಕ್ಕೆ ಈಗಲೂ ಕೂಡ ಆಸಕ್ತಿ ಹೊಂದಿದ್ದಾರೆ ಅಂತಂದರೆ ಆಶ್ಚರ್ಯ ಇಲ್ಲ. ಏಕೆಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ವಿಧಾನ ವ್ಯವಸ್ಥೆ ಏನಿದೆ ಇದಕ್ಕೆ ಪೂರಕವಾಗಿದೆ. ಅದಕ್ಕೆ ನಮ್ಮನ್ನು ಕನ್ನಡ ಮುಕ್ತ ವಿಶ್ವವಿದ್ಯಾಲಯ ಅಂತ ಕರೀತಾರೆ. ಈ ಮುಕ್ತ ವಿಶ್ವವಿದ್ಯಾಲಯದ ವಿಶೇಷನೇ ಹೀಗೆ, ಶಿಕ್ಷಣ ಎಲ್ಲರಿಗೂ ತಲುಪಬೇಕು. ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಒಂದು ಸ್ಲೋಗನ್ ಏನಿದೆ, ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅಂತಕ್ಕಂಥದ್ದು. ಸುವರ್ಣ ಅವಕಾಶ ಗೆಳೆಯರೆ. ಏಕೆಂದರೆ ಎಲ್ಲರಿಗೂ ಕೂಡ ಕನ್ವೆನ್ಷನಲ್ ಯೂನಿವರ್ಸಿಟಿ ಓದಲಿಕ್ಕಾಗಿರಲ್ಲ. ಕೆಲವರಿಗೆ ಓದೋ ಆಸಕ್ತಿ ಇರುತ್ತೆ, ಯಾವುದಾದ್ರೂ ಕಾರಣಾಂತರಗಳಿಂದ ಓದೋಕ್ಕಾಗದೆ ಮನೇಲೇ ಉಳ್ಕೊಂಡಿದ್ದಿರ್ಬೋದು, ಗೃಹಿಣಿಯರಿರ್ಬೋದು, ವಯಸ್ಕರಿರ್ಬೋದು, ಅಥವಾ ಡ್ರಾಪ್ಔಟ್ಸ್ ಇರ್ಬೋದು, ಅಥವಾ ಯಾವುದೋ ಕೆಲಸಕ್ಕೆ ಸೇರಿ ಜೀವನ ಮಾಡಬೇಕು ಅನ್ನೋ ಉದ್ದೇಶದಿಂದ ರೆಗ್ಯುಲರ್ ಯೂನಿವರ್ಸಿಟಿಗೆ ಹೋಗೋಕ್ಕಾಗದೆ ಆರ್ಥಿಕ ಸಂಕಷ್ಟದಿಂದ ಶಿಕ್ಷಣವನ್ನು ಬಿಟ್ಟಿರ್ಬೋದು. ಸೊ ಈ ಎಲ್ಲ ಥರದ ವರ್ಗದವ್ರಿಗೂ ಕೂಡ ನಾವು ಗಮನದಲ್ಲಿಟ್ಕೊಂಡಿದ್ದೀವಿ. ನಾವು ಈವನ್ ಜೈಲಿನಲ್ಲಿರ್ತಕ್ಕಂಥ ಇನ್ಮೇಟ್ಸ್ಗಳಿಗೂ ಕೂಡ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಟ್ರಾನ್ಸ್ಜೆಂಡರ್ಸ್ ಕೂಡ ನಾವು ಫೀಸ್ ಇಲ್ಲದೇ ಶಿಕ್ಷಣ ಕೊಡ್ತೀವಿ. ದೃಷ್ಟಿಹೀನರು ಕೂಡ ದೋಷ ಇರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ಫೀಸ್ ಇಲ್ಲದೆ ಶಿಕ್ಷಣ ಕೊಡ್ತೀವಿ. ಈ ಬಿ ಪಿ ಎಲ್ ಕಾರ್ಡ್ ಹೊಂದಿತ್ತಂಥ ಮಹಿಳೆಯರಿಗೆ ಅವ್ರಿಗೆ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಹಾಗೆಯೇ ಕ್ಯಾಬ್ ಡ್ರೈವರ್ಸ್ಗೆ, ಟ್ಯಾಕ್ಸಿ ಡ್ರೈವರ್ಸ್ಗೆ, ಆಟೋ ಡ್ರೈವರ್ಸ್ಗೆ, ಇವರಿಗೆಲ್ಲ ಅವ್ರಿಗೆ ಅವ್ರ ಫ್ಯಾಮಿಲಿ ಅವ್ರಿಗೆ ವಿತ್ ಪ್ರೂಫ್ ಅವರು ಪ್ರೊಡ್ಯೂಸ್ ಮಾಡ್ತು ಅಂದರೆ ಅವ್ರಿಗೂ ಕೂಡ ಹತ್ತು ಪರ್ಸೆಂಟು ಡಿಸ್ಕೌಂಟ್ ಕೊಡ್ತಕ್ಕಂಥ ಅನೇಕ ಯೋಜನೆಗಳನ್ನ ನಾವು ಈ ಒಂದು ಪ್ರೋಗ್ರಾಮ್ಸ್ಗಳಿಗೆ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಬಹಳ ಆಸಕ್ತಿದಾಯ ದಾಯಕವಾದಂಥ ಒಂದು ಕಾರ್ಯಕ್ರಮಗಳನ್ನ ತಾವು ಆಯ್ಕೆ ಮಾಡಿಕೊಂಡು ಶಿಕ್ಷಣ ಮುಂದುವರೆಸದಲ್ಲಿ ಬಹುಶಃ ನಿಮ್ಮ ಜೀವನ, ನಿಮ್ಮ ಭವಿಷ್ಯ, ನಿಮ್ಮ ಮನೆಯವರ ಭವಿಷ್ಯ ಉಜ್ವಲವಾಗುತ್ತೆ, ಅದರಲ್ಲಿ ಸಂದೇಹನೇ ಇಲ್ಲ. ನಾವು ಮುಕ್ತ ವಿಷಯಕ್ಕೆ ಪ್ರವೇಶಾತಿ ಪಡ್ಕೊಳ್ಳೋದ್ರಿಂದ ಏನೇನೆಲ್ಲ ಲಾಭಗಳಿವೆ ಅಂತಕ್ಕಂಥದ್ದು ನಮ್ಮ ವೆಬ್ಸೈಟ್ನಲ್ಲಿ ಬಹಳಷ್ಟು ವಿಚಾರಗಳನ್ನ, ಪ್ರಾಸ್ಪೆಕ್ಟಸ್ನಲ್ಲಿ ಎಲ್ಲ ಭಾಳಷ್ಟು ಕ್ಲಿಯರಾಗಿ ನಾವು ಹೇಳಿರ್ತೀವಿ. ಹಾಗೆಯೇ ನಮ್ಮಲ್ಲಿ ಅನೇಕ ಸಪೋರ್ಟಿವ್ ಆ್ಯಡೆಡ್ ವ್ಯಾಲ್ಯೂ ಆ್ಯಡೆಡ್ ಪ್ರೋಗ್ರಾಮ್ಸ್ಗಳು ಇದೆ. ಸ್ಕಿಲ್ ಡೆವಲಪ್ಮೆಂಟ್ ವಿಚಾರವಾಗಿ ತೊಗೊಂಡ್ರೆ ಅದಕ್ಕೆ ಪೂರಕವಾದಂಥ ಪ್ರೋಗ್ರಾಮ್ಗಳ ಜೊತೆ ಎಮ್ ಒ ಯು ಮಾಡ್ಕೊಂಡಿದ್ದೀವಿ. ಹಾಗೆಯೇ ಇತ್ತೀಚೆಗೆ ನಾವು ಒಂದು ಹೊಸ ವ್ಯವಸ್ಥೆನ ಪ್ರಾರಂಭ ಮಾಡ್ತಿದ್ದೀವಿ. ಯಾರಿಗೆ ದುಡಿಲಿಕ್ಕೆ ಆಸಕ್ತಿ ಇರ್ತದೆ, ಯಾವುದೂ ಕೆಲಸದಲ್ಲಿರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಒಂದು ಎಮ್ ಒ ಯು ಕೂಡ ಮಾಡ್ಕೊಳ್ತಿದ್ದೀವಿ shortly, stipend based learning programme ಅಂತ ಹೇಳಿ. ಅಂದರೆ ನೀವು ಇಲ್ಲಿ ಎನ್ರೋಲ್ ಆಗಿ ಹದಿನೈದು ದಿನದೊಳಗಾಗಿ ಅದು ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಆಗಿದ್ದು, ಆ ರಾಷ್ಟ್ರೀಯ ಕಾರ್ಯಕ್ರಮವನ್ನು ನಮ್ಮಲ್ಲಿ ಎಮ್ ಒ ಯು ಮಾಡ್ಕೊಂಡು ಅನುಷ್ಠಾನಕ್ಕೆ ತರೋ ದಿಕ್ಕಿನಲ್ಲಿ ನಾವಿದ್ದೀವಿ. ಅಂಥ ವಿದ್ಯಾರ್ಥಿಗಳಿಗೆ ಕೆಲಸ ಕೊಡಿಸೋದ್ರ ಜೊತೆಗೆ ಅದಕ್ಕೆ ಅಂತಂದು ಒಂದು ಏಜೆನ್ಸಿ ಇದೆ, ಅವರ ಮೂಲಕ ಆಗಿ ಮಿನಿಮಮ್ ಏಳು ಸಾವಿರ ಏಳು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ ಯಾವುದೇ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಕೊಡಿಸೋದ್ರ ಜೊತೆಗೆ ನಮ್ಮಲ್ಲಿ ವಿದ್ಯಾಭ್ಯಾಸ ಕೂಡ ಮಾಡ್ತಕ್ಕಂಥದ್ದು. ಕಂಪಲ್ಸರಿ ಅವ್ರಿಗೆ ಸ್ಟೈಪಂಡ್ ರೀತಿಯಲ್ಲಿ ಪ್ರತಿ ವರ್ಷವೂ ಪ್ರತಿ ತಿಂಗಳು ಕೂಡ ಅವ್ರಿಗೆ ಆ ಸಂಬಳನ ಅವ್ರಿಗೆ ಕೊ ಆ ಕಂಪ್ನಿನವರೇ ಕೊಡ್ತಾರೆ, ಪ್ರೈವೇಟ್ ಕಂಪ್ನಿನವರೇ. ಜೊತೆಯಲ್ಲಿ ನಮ್ಮಲ್ಲೂ ಕೂಡ ವಿದ್ಯಾಭ್ಯಾಸ ಆಗುತ್ತೆ. ಸೊ ನೀವೇನು ಫೀಸ್ ಕಟ್ತೀರಾ ಅದ್ರ ಜೊತೆಗೆ ಕೆಲವೊಂದು ಒಂದು ನಾಮಿನಲ್ ಆಗಿ ಒಂದಷ್ಟು ಫೀಸ್ ಇರ್ತದೆ. ಅದು ನೀವು ಇಲ್ಲಿ ಅಡ್ಮಿಷನ್ ಆಗಿ ಅವರು ಕೆಲಸ ಕೊಟ್ಟ ನಂತರ ನೀವು ಆ ಫೀಸ್ನ ನಮಗೆ ತುಂಬಿದ್ರೆ ಅದು ಸ್ಟೈಪಂಡ್ ಬೇಸ್ಡು ಪ್ರೋಗ್ರಾಮ್ ಆಗಿ ಕನ್ವರ್ಟ್ ಆಗಿ ನಿಮ್ಮ ವಿದ್ಯಾಭ್ಯಾಸದ ಜೊತೆಗೆ ನೀವು ಕೂಡ ಅರ್ನ್ ಮಾಡ್ಬೋದು. ಅರ್ನಿಂಗ್ ವೈಲ್ ಲರ್ನಿಂಗ್ ಅಂತಕ್ಕಂಥ ಕಾನ್ಸೆಪ್ಟ್ನಲ್ಲಿ ಇಂಥ ಪ್ರೋಗ್ರಾಮ್ಗಳನ್ನ ನಾವು ಆಯೋಜನೆ ಮಾಡ್ತಾಯಿದ್ದೀವಿ. ಸೊ ಹೀಗೆ ನಮ್ಮ ಇಡೀ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಮೂವತ್ತಾರು ರೀಜನಲ್ ಸೆಂಟರ್ಸ್, ಒಂದು ನಮ್ಮ ಮೈಸೂರು ಹೆಡ್ ಕ್ವಾರ್ಟರ್ಸ್ ಬಿಟ್ಟರೆ ಮೂವತ್ತೈದು ರೀಜನಲ್ ಸೆಂಟರ್ಸ್ನಲ್ಲಿ ಅಡ್ಮಿಷನ್ ಪ್ರಾರಂಭ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅದರ ಅಂಡರ್ನಲ್ಲಿ ಬರ್ತಕ್ಕಂಥ ನೂರ ನಲವತ್ತೈದು ಲರ್ನಿಂಗ್ ಸಪೋರ್ಟ್ ಸೆಂಟರ್ಸಲ್ಲೂ ಕೂಡ ಅಡ್ಮಿಷನ್ಸ್ ಪ್ರಾರಂಭ ಆಗುತ್ತೆ. ಸೊ ನಿಮ್ಮ ಮನೆಯ ಹತ್ತಿರದಲ್ಲೇ ಬಹುಶಃ ವಿತಿನ್ ಫಿಫ್ಟಿ ಕಿಲೋಮೀಟರ್ ರೇಡಿಯಸ್ನಲ್ಲಿ ನಿಮಗೊಂದು ಲರ್ನಿಂಗ್ ಸಪೋರ್ಟ್ ಸೆಂಟ್ರು ಅಥವಾ ರೀಜನಲ್ ಸಪೋರ್ಟ್ ಸೆಂಟ್ರು ಸಿಗೋದ್ರಿಂದ ನೀವು ಈ ಕೂಡಲೇ ಕ್ರಮವಹಿಸಿ ಆಸಕ್ತಿಯಿಂದ ಹೋಗಿ ವಿಚಾರ ತಿಳ್ಕೊಂಡು ಅಲ್ಲಿ ಹೋಗಿ ಡಿಸ್ಕಸ್ ಮಾಡಿ ನಿಮಗೆ ಯಾವ ಪ್ರೋಗ್ರಾಮ್ ಸೂಕ್ತ, ನಿಮ್ಗೆ ಯಾವ್ದು ಆಸಕ್ತಿ ಇದೆ ಅಂತಕ್ಕಂಥ ಒಂದು ವಿಷಯವನ್ನು ತಿಳಿದುಕೊಂಡು ಅಲ್ಲಿ ಅಡ್ಮಿಷನ್ ಆಗಬೇಕಾಗಿ ತಮಗೆಲ್ಲ ನಾನು ತಿಳಿಸ್ತಾ ಇದ್ದೀನಿ.